Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ವರಮಹಾಲಕ್ಷ್ಮಿಯ ವ್ಲಾಗು. ಈ ಸಲ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇಲ್ಲ. ಇಷ್ಟೊತ್ತಿಗಾಗಲೇ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದಿದ್ರೆ ನಿಮಗೆ ಶಾಪಿಂಗ್ ವ್ಲಾಗು, ಪ್ರಿಪ್ರೇಷನ್ ವ್ಲಾಗ್ ಎಲ್ಲ ನಾನು ಖಂಡಿತವಾಗ್ಲೂ ಹಾಕಿರ್ತಾ ಇದ್ದೆ. ಬಟ್ ಈ ವರ್ಷ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡೋ ಹಾಗೆ ಇಲ್ಲ. ನಮ್ಮ ಚಿಕ್ಕ ಮಾವನವ್ರು ತೀರ್ಕೊಂಡು ನಮಗೆ ಇನ್ನೂ ಒನ್ ಇಯರ್ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಮಾಡೋ ಹಾಗಿಲ್ಲ. ಈ ಒಂದು ವರ್ಷ ಯಾವುದೇ ರೀತಿ ಪೂಜೆ ಅಥವಾ ಹಬ್ಬಗಳನ್ನು ಮಾಡೋ ಹಾಗಿಲ್ಲ. ಹಾಗಾಗಿ ನಾವು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಇಲ್ಲ. ನಾನು ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬ ಶುರು ಮಾಡಿ ಈಗ ಟೆಂತ್ ಇಯರ್ ಆಗುತ್ತೆ ಇಲ್ಲಿಗೆ. ಈ ವರ್ಷಕ್ಕೆ ಹತ್ತನೇ ವರ್ಷದಲ್ಲಿ ನಂದು ಇದೇ ಮೊದಲನೇ ವರ್ಷ ಹಬ್ಬ ಮಿಸ್ ಆಗಿರೋದು. ಇನ್ನು ಉಳಿದ ಒಂಬತ್ತು ವರ್ಷ ಕೂಡ ನಾನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದಿದ್ದೆ. ವರ್ಷದಿಂದ ವರ್ಷಕ್ಕೆ ನನಗೆ ಎಲ್ಲನೂ ಕೂಡ ತುಂಬ ಅನುಕೂಲನೇ ಆಗ್ತಾಯಿತ್ತು, ತುಂಬ ಚೆನ್ನಾಗಿಯೇ ಆ ಪೂಜೆ ನಡ್ಕೊಂಡು ಬರ್ತಾಯಿತ್ತು. ಬಟ್ ಈ ವರ್ಷ ಆಗಲೇ ಹೇಳ್ದಂಗೆ ಈ ಥರದ ಒಂದು ಕಾರಣಗಳಿಂದ ನಾವು ಹಬ್ಬ ಮಾಡೋ ಹಾಗೆ ಇಲ್ಲ. ಸೊ ಅದೊಂದು ಬೇಜಾರಿತ್ತು. ಹಾಗಾಗಿ ಮನೆಯಲ್ಲಿ ಸಿಂಪಲಾಗಿ ನಾನು ಏನು ಡೈಲಿ ಪೂಜೆ ಮಾಡ್ತೀನೋ ಹಾಗೆ ಪೂಜೆ ಮಾಡ್ತಾಯಿದ್ದೆ. ಗುರುವಾರ ಹಿಂದಿನ ದಿನವೇ ನಾನು ಕಂಪ್ಲೀಟಾಗಿ ಆ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕಂಪ್ಲೀಟ್ ರೆಡಿ ಮಾಡಿಟ್ಕೊಂಡು ಇಟ್ಕೊಂಡಿದ್ದೆ. ಈಗ ಅದಕ್ಕೆ ಹೂವು ಎಲ್ಲ ಮುಡಿಸಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮನೆಯಲ್ಲಿ ಒಂದು ಹೊಸ ಸ್ಯಾರಿ ಇತ್ತು, ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಎಷ್ಟೊತ್ತು ನಾನು ಸ್ಯಾರಿಗಳು ಕೂಡ ತೊಗೊಂಡ್ಬಿಡ್ತಾ ಇದ್ದೆ. ಬಟ್ ಈ ಸಲ ಹಬ್ಬ ಮಾಡಿಲ್ಲದ್ರೆ ನಾನು ಸ್ಯಾರಿ ಕೂಡ ಪರ್ಚೇಸ್ ಮಾಡಿರಲಿಲ್ಲ. ಹಾಗಾಗಿ ಮುಂಚೆ ತೊಗೊಂಡಿದ್ದ ಸ್ಯಾರಿನೇ ಇತ್ತಲ್ಲ ಹೊಸ ಸ್ಯಾರಿ ಅಂಥೇಳಿ ಅದನ್ನೇ ತಟ್ಟೆನಲ್ಲಿ ಇಟ್ಟು ಪೂಜೆ ಮಾಡೋಣ, ಅಟ್ಲೀಸ್ಟ್ ಸೀರೆ ಮತ್ತು ಸ್ವಲ್ಪ ಹಣ್ಣಾದರೂ ಇಟ್ಟು ಪೂಜೆ ಮಾಡೋಣ ಅಂಥೇಳಿ ಒಂದು ಸೀರೆನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಗೆ ಹೂವು ಬಳೆ ಎಲ್ಲಾನು ಕೂಡ ತಟ್ಟೆನಲ್ಲಿ ಹಾಕಿಟ್ಬಿಟ್ಟು, ಹಾಗೆಯೇ ಇನ್ನೊಂದು ತಟ್ಟೆನಲ್ಲಿ ಸ್ವಲ್ಪ ಹಣ್ಣುಗಳನ್ನು ಕೂಡ, ಅಂದರೆ ಮನೆಯಲ್ಲಿ ಏನಿತ್ತು ಹಣ್ಣು ಅದನ್ನೇ ಅಷ್ಟೇ ಹಾಕಿದ್ದೀನಿ ನಾನು. ಆಗಲೇ ಹೇಳ್ದಂಗೆ ಹಬ್ಬ ಮಾಡೋ ಹಾಗಿಲ್ಲ ಅನ್ನೋದ್ರಿಂದ ಈ ಸಲ ಏನೂ ಪ್ರಿಪ್ರೇಷನ್ಸ್ ಅಥವಾ ಏನನ್ನೂ ನಾನು ಮಾಡೋಕ್ಕೆ ಹೋಗಿಲ್ಲ. ಇರೋದನ್ನೇ ಹೇಗೆ ಮನೆಯಲ್ಲಿ ಇತ್ತು ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ದೀನಿ. ಹಾಗೆಯೇ ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಇದು ಅದಾಗಲೇ ಹೇಳ್ದಂಗೆ ಇದು ಒಂದು ವರ್ಷ ಹಬ್ಬ ಮಾಡಿಲ್ದಿರೋದು ನಂಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗಿದೆ. ಇಷ್ಟೊತ್ತಿಗೆ ಎಷ್ಟು ಸಡಗರ ಸಂಭ್ರಮ, ಎಷ್ಟೆಲ್ಲ ಪ್ರಿಪ್ರೇಷನ್ಸ್ ಏನೆಲ್ಲ ಇರ್ತಾಯಿತ್ತು. ಆದರೆ ಈ ಸಲ ನನಗೆ ಹಬ್ಬ ಮಾಡಿಲ್ದಿರೋದ್ರಿಂದ ಹಬ್ಬ ಅನ್ನೋ ರೀತಿ ಫೀಲೇ ಆಗಲಿಲ್ಲ, ಹಬ್ಬದ ಕಳೆನೇ ಬಂದಿಲ್ಲ ನಮಗೆ. ಅದೊಂದು ಮಾತ್ರ ತುಂಬಾ ಬೇಜಾರಾಯಿತು. ಯಾವ ವರ್ಷವೂ ನಿಲ್ಲಿಸಿಲ್ದೇ ಇರೋದು, ಇದೊಂದು ವರ್ಷ ಮಾಡಿಲ್ದೇ ಇರೋದು ತುಂಬಾ ಮನಸ್ಸಿಗೆ ಒಂಥರ ಅದು ಏನೋ ಸಮಾಧಾನ ಅನಿಸೋದಿಲ್ಲ. ಏನು ಮಾಡೋಕ್ಕಾಗಲ್ಲ, ಈ ಥರ ರೀಸನ್ಸ್ ಇದ್ದಾಗ ನಾವು ಕೂಡ ಅದನ್ನೆಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಇವಾಗ ಕಂಪ್ಲೀಟಾಗಿ ಎಲ್ಲ ಕೂಡ ಅಲಂಕಾರ ಮಾಡಿ ರೆಡಿ ಆಯಿತು. ಅಂದರೆ ಡೈಲಿ ಮನೆಯಲ್ಲಿ ಪೂಜೆ ಮಾಡಲಿಕ್ಕೆ ನಾನು ಹೇಗೆ ರೆಡಿ ಮಾಡ್ತೀನೋ ಹಾಗೇನೆ ರೆಡಿ ಮಾಡಿದ್ದೀನಿ. ಜಸ್ಟ್ ಮಾಮೂಲಿ ನಾನೇನು ಮುಖವಾಡ ಹಾಕ್ತೀನಿ ಅದೇ ಮುಖವಾಡನ ಹಾಕಿ ಉಳಿದಂತೆ ಹೂವು ಎಲ್ಲ ಮುಡಿಸಿ ದೀಪ ಎಲ್ಲ ಫುಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ದೇವ್ರ ಮನೆ ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ಲಕ್ಷ್ಮಿ ಫೋಟೋ ಕೂಡ ಇದೆ ಮನೆಯಲ್ಲಿ. ಈ ಮನೆ ಹೊಸ ಮನೆಗೆ ಬರುವಾಗ ಈ ಫೋಟೋ ತಂದ್ಕೊಂಡಿದ್ವಿ ನಾವು, ಅದೇ ಫೋಟೋ ಅಲ್ಲಿ ಇಟ್ಕೊಂಡಿದ್ದೀನಿ. ಆ ಫೋಟೋ ಕೂಡ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿಕೊಂಡು, ಆ್ಯಂಡ್ ಹಾಗೆ ಇಲ್ಲಿ ಸ್ವಲ್ಪ ನೈವೇದ್ಯಕ್ಕೆ ಅಂತೇಳಿ ಬಾಳೆಹಣ್ಣಿಟ್ಟೆ. ನೈವೇದ್ಯ ಕೂಡ ಏನೂ ಮಾಡೋಕ್ಕಾಗಿರಲಿಲ್ಲ ನನಗೆ.
ಹಾಗಾಗಿ ಮತ್ತೆ ಇಲ್ಲಿ ಸ್ವಲ್ಪ ತಟ್ಟೆನಲ್ಲಿ ಹಣ್ಣು ಇಟ್ಟಿದ್ದೀನಿ. ಹಾಗೆಯೇ ಇದು ಬಂದು ಕರುಂಗಳಿ ಮಾಲೆ ತರಿಸಿದ್ದೆ ನಾನು, ನಿಮ್ಗೆ ಅದ್ರ ಬಗ್ಗೆ ಹೇಳ್ತೀನಿ ಮುಂದೆ ನೆಕ್ಸ್ಟು. ನನ್ನ ಹಸ್ಬೆಂಡ್ ತುಂಬಾ ದಿವಸದಿಂದ ಕೇಳ್ತಾಯಿದ್ರು, ಎಲ್ಲರೂ ಹಾಕೋತಾರಲ್ಲ ಕರುಂಗಳಿ ಮಾಲ ಮಾಲೆ ತುಂಬ ಏನೋ ಅದು ಚೆನ್ನಾಗಿರುತ್ತೆ ಅಥವಾ ಅದರಿಂದ ಏನೋ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನೋಡ್ತಾನೆ ಇದ್ರಲ್ಲ ಫೋನಲ್ಲಿ, ಹಾಗಾಗಿ ನನಗೂ ಬೇಕು ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜಿಂದ ಆನ್ಲೈನ್ ಮಾಡೋದು ಆರ್ಡ್ರ್ ಏನೋ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಅದನ್ನು ಕೂಡ ನಿನ್ನೆ ಅಷ್ಟೇ ಬಂದಿತ್ತು ಗುರುವಾರ. ಹಾಗಾಗಿ ಅದನ್ನು ಕೂಡ ಇವತ್ತಿಟ್ಟು ಇಲ್ಲೇ ಪೂಜೆ ಮಾಡ್ತಾಯಿದ್ದೀವಿ. ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಪೂಜೆ ಮಾಡಿದ್ವಿ. ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ, ಕರ್ಪೂರದ ಆರತಿ ಮಾಡಿ, ಹಾಗೆಯೇ ಸಾಂಬ್ರಾಣಿ ಎಲ್ಲ ಹಾಕಿ ಮನೆ ತುಂಬ ಘಮನ ಬರೋ ಹಾಗೆ ಪೂಜೆ ಮಾಡಿದ್ದೀವಿ. ಸೊ ಈ ರೀತಿ ಪೂಜೆ ಎಲ್ಲ ಮಾಡಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಸಿಂಪಲ್ಲಾಗಿ ಮುಗಿಸ್ಕೊಂಡಿದ್ದೀನಿ. ಈಗ ಕರುಂಗಳಿ ಮಾಲೆ ಪೂಜೆ ಎಲ್ಲ ಮಾಡಿದ್ದಾಯ್ತು. ಅದನ್ನು ಕೂಡ ಹಸ್ಬೆಂಡ್ ನೀನೇ ಹಾಕು ಅಂತ ಹೇಳಿದ್ರು. ಹಾಗಾಗಿ ಅದನ್ನು ಕೂಡ ಅವ್ರಿಗೆ ಹಾಕ್ತಾ ಇದ್ದೀನಿ. ಇದು ರಿಯಲ್ ಕರುಂಗಳಿ ಮಾಲೆ. ಇದರ ಪ್ರೈಸ್ ಬಂದು ಸಿಕ್ಸ್ ಥರ್ಟಿ ರುಪೀಸ್ ಏನೋ ಆಯಿತು ನನಗೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದಕ್ಕೆ. ನೋಡೋಣ ಏನೆಲ್ಲ ಇದರಿಂದ ಚೇಂಜಸ್ ಆಗುತ್ತೆ ಗೊತ್ತಿಲ್ಲ. ಒಟ್ಟು ಆರ್ಡರ್ ಮಾಡಿ ತರಿಸಿದ್ದೀನಿ. ನೀವ್ಯಾರಾದರೂ ಯೂಸ್ ಮಾಡ್ತಾ ಇದ್ದೀರಾ, ಯೂಸ್ ಮಾಡ್ತಿದ್ರೆ ಅದರಿಂದ ನಿಮ್ಗೆ ಏನೆಲ್ಲ ಬೆನಿಫಿಟ್ ಸಿಕ್ಕಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಆ್ಯಂಡ್ ಹಾಗೆ ಈಗ ಪೂಜೆ ಎಲ್ಲ ಆಯಿತು, ಮನಸ್ಸಿಗೆ ಸಮಾಧಾನ ಆಯಿತು. ಹಾಗೆ ಈಗ ಪೂಜೆ ಆದ ನಂತರ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ರವೆ ರೊಟ್ಟಿ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ರವೆ ರೊಟ್ಟಿ, ಚಪಾತಿ ಇಂಥದನ್ನೆಲ್ಲ ಮಾಡೋಕ್ಕೆ ನಮಗೆ ಟೈಮ್ ಸಿಗೋಲ್ಲ ಬೆಳಗಿನ ಟೈಮಲ್ಲಿ. ಇವತ್ತು ರಜಾ ಇತ್ತಲ್ಲ, ಹೇಗಿದ್ರೂ ಟೈಮ್ ಇದೆ ಅಂತ ಹೇಳಿಬಿಟ್ಟು ಇವತ್ತು ರವೆ ರೊಟ್ಟಿನೇ ಮಾಡಿದ್ದೆ. ಎಲ್ರಿಗೂ ತಿಂಡಿ ಹಾಕ್ಕೊಟ್ಟಿದ್ದಾಗಿತ್ತು, ನಾನೊಬ್ಬಳು ಇನ್ನೂ ತಿಂಡಿ ಮಾಡಿರಲಿಲ್ಲ. ಈರುಳ್ಳಿ, ಕ್ಯಾರೆಟ್ ತುರಿ, ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನೆಲ್ಲ ಕೂಡ ಹಾಕಿ ಸಿಂಪಲ್ಲಾಗಿಯೇ ರವೆ ರೊಟ್ಟಿ ಮಾಡಿ ಹಾಗೆಯೇ ಕಾಯಿ ಚಟ್ನಿ ಮಾಡಿದ್ದೆ. ಚೆನ್ನಾಗಾಗಿತ್ತು. ತುಂಬ ದಿನಗಳಾಗಿತ್ತು ಆಮೇಲೆ ರವೆ ರೊಟ್ಟಿ ಮಾಡಿ. ಸೊ ಚೆನ್ನಾಗಿತ್ತು. ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಟ್ಟು ಹೊಟ್ಟೆ ತುಂಬ ತಿಂದರು. ಈಗ ನಾನು ಕೂಡ ತಿಂಡಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಸ್ವಲ್ಪ ಹಾಗೆ ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ದಿದ್ದಾಯಿತು. ಆ್ಯಂಡ್ ಹಾಗೆ ಇವತ್ತು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ಹೇಗಿದ್ರು ಹಬ್ಬ ಮಾಡ್ತಿಲ್ಲ, ಮನೆಯಲ್ಲಿ ಸುಮ್ಮನೆ ಖಾಲಿ ಕೂರೋಕೆ ಬೇಜಾರು ಅನಿಸುತ್ತೆ. ಎಲ್ಲರೂ ಹಬ್ಬ ಮಾಡುವಾಗ ಸುಮ್ಮನೆ ಮನೇಲಿ ಇರೋದು ಒಂಥರ ಏನೋ ಫೀಲ್ ಅನಿಸುತ್ತೆ. ಹಾಗಾಗಿ ಶಾಪಿಂಗ್ ಹೋಗೋಣ ಅಂತೇಳಿ ಹೇಳಿದರು ಹಸ್ಬೆಂಡು. ಹೇಗಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಸ್ಯಾರಿ ತೊಗೊಂಡಿರ್ಲಿಲ್ಲಲ್ಲ, ನಾನು ಯಾವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡು ಅದನ್ನೇ ದೇವರಿಗೆ ಉಡಿಸ್ಬಿಟ್ಟು ಅದನ್ನು ನಾನು ನೆಕ್ಸ್ಟ್ ನಾನು ಹೊಲಿಸ್ಕೊಂಡು ಹಬ್ಬದ ದಿನ, ಗೌರಿ ಹಬ್ಬದ ದಿನ ಹಾಕ್ಕೊತಾ ಇದ್ದೆ. ಬಟ್ ಈ ಸಲ ಅದು ಮಾಡೋಕ್ಕಾಗಿಲ್ದೇ ಇರೋದ್ರಿಂದ ಇವಾಗ ಹೋಗೋಣ ಶಾಪಿಂಗ್ ಅಂತೇಳಿ ಡಿಸೈಡ್ ಮಾಡ್ಕೊಂಡ್ವಿ.
ಹಲೋ ಫ್ರೆಂಡ್ಸ್, welcome back. ಸಿಟಿಗೆ ಹೋಗ್ತಾ ಇದ್ದೀನಿ ಅಂತ ವಿಡಿಯೋ ಮಾಡಿದೆ ಅಷ್ಟೇ. ಸಿಟಿಗೆ ಹೋದ ನಂತರ ಏನಾಯಿತು ಅಂತ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ಅಲ್ಲಿ ಹೋಗಿದ್ದು ಸ್ವಲ್ಪ ಏನು ಮರ್ತೇ ಹೋಯ್ತು ವಿಡಿಯೋ ಮಾಡಬೇಕು ಅನ್ನೋದು. ಸೊ ಈಗ ಸಿಟಿಯಿಂದ ಬಂದಿದ್ದೀನಿ. ಏನೇನೆಲ್ಲ ಪರ್ಚೇಸ್ ಆಯಿತು ಅದನ್ನು ಇವಾಗ ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇವತ್ತೇನಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ವರಮಹಾಲಕ್ಷ್ಮಿಗೆ ಸ್ಯಾರಿ ಎಲ್ಲ ತೊಗೊಂಡ್ಬಿಡ್ತಿದ್ದೆ. ವರಮಹಾಲಕ್ಷ್ಮಿಗೆ ದೇವ್ರಿಗೆ ಏನು ಉಡಿಸ್ತಿದ್ದೋ ಅದೇ ಸ್ಯಾರಿನ ನಾನು ಹೊಲಿಸ್ಕೊಂಡು ಗೌರಿ ಹಬ್ಬದಲ್ಲಿ ಹಾಕೋತಿದ್ದೆ. ಬಟ್ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಮಾಡದೇ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಆ ಟೈಮಲ್ಲಿ ಹೋಗಿ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಹೇಗಿದ್ರು ರಜಾ ಇತ್ತಲ್ಲ ಸ್ಕೂಲು ಅಂತ ಹೇಳಿ ಹೋಗಿ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಬಟ್ ಹೋಗಿದ್ದು ಆ್ಯಕ್ಚುಲಿ ನನಗೆ ರಾಂಗ್ ಅಂತ ಅನ್ನಿಸ್ತದೆ, ಹೋಗಬಾರ್ದಿತ್ತೇನೋ ಅಂತ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಹಬ್ಬಕ್ಕೆ ಟೈಮಲ್ಲಿ ಹೋಗಿದ್ರೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹೋಗಿದ್ದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಷ್ಟು ಹೊಸ ಸ್ಟಾಕ್ ಬಂದಿರ್ತಿತ್ತು, ಹೊಸ ಹೊಸ ಕಲೆಕ್ಷನ್ ಸಿಗ್ತಾಯಿತ್ತು. ಅಥವಾ ಇನ್ನು ಸ್ವಲ್ಪ ಗೌರಿ ಹಬ್ಬ ಹತ್ತಿರ ಮಾಡ್ಕೊಂಡು ಹೋಗಿದ್ದಿದ್ರೆ ಹೊಸ ಗೌರಿ ಹಬ್ಬಕ್ಕೆ ಹೊಸ ಸ್ಟಾಕ್ ಬಂದಿರೋದು ಅದು ಸಿಗ್ತಾಯಿತ್ತು. ನಾನು ಆ್ಯಕ್ಚುಲಿ ಇವತ್ತು ಹಬ್ಬದ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಹೋಗಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಸ್ಟಾಕ್ ಎಲ್ಲ ಖಾಲಿ ಆಗಿತ್ತು. ನಾನು ಆ್ಯಕ್ಚುಲಿ ಯಾವಾಗ್ಲೂ ವರ್ಮ ಏನು ಶಾಪಿಂಗ್ ಅಂತ ಹೋದರೆ ಅಂಗಡಿ ಒಳಗಡೆ ಹೋಗಿ ಹತ್ತೇ ನಿಮಿಷಕ್ಕೆಲ್ಲ ನನ್ನ ಶಾಪಿಂಗ್ ಮುಗ್ದೇ ಹೋಗಿರುತ್ತೆ. ನಾನು ತುಂಬಾ ಬೇಗನೆ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡ್ಬಿಡ್ತೀನಿ, ತುಂಬ ಟೈಮ್ ಮಾಡಲ್ಲ. ಬಟ್ ಇವತ್ತು ನನಗೆ ಯಾವ ಸ್ಯಾರಿ ನೋಡಿದ್ರೂ ಇಷ್ಟನೇ ಆಗ್ತಿಲ್ಲ, ತೊಗೋಬೇಕು ಅಂತಲೇ ಅನ್ನಿಸ್ತಿಲ್ಲ, ಆ ಥರ ಆಗ್ತಾಯಿತ್ತು. ಫಸ್ಟ್ ಮನ್ನಾರ್ಸಿಗೆ ಹೋದೆ. ಮನ್ನಾರ್ಸಲ್ಲಿ ಸ್ಯಾರಿ ನೋಡಿದೆ, ಅದು ಇಷ್ಟ ಆಗಲಿಲ್ಲ. ಏನದು ಈಗೆಲ್ಲ ಟ್ರೆಂಡಿಂಗು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ, ಅದನ್ನು ನೋಡ್ತಾ ಇದ್ದೆ. ಅದರಲ್ಲಿ ಟು ತ್ರೀ ಡಿ ಪ್ರಿಂಟು ನೋಡಿದೆ, ಟೂ ಡಿನೂ ನೋಡಿದೆ. ಅದೇನೋ ನಂಗೆ ಅಷ್ಟು ಚೆನ್ನಾಗಿ ಅನಿಸಿಲ್ಲ. ತೌಸಂಡ್ ಏಯ್ಟ್ ಹಂಡ್ರೆಡ್ ಇದ್ದ ತನಕ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇತ್ತು ಸ್ಯಾರಿ. ಬಟ್ ಅಷ್ಟೊಂದು ನನಗೇನದು ಓಕೆನೇ ಅನಿಸ್ಲಿಲ್ಲ. ಹಾಗಾಗಿ ಅಲ್ಲಿಂದ ಸರಿ ಬೇಡ ಅಂತ ನೆಕ್ಸ್ಟು ಸುಮಂಗಲಿಗೆ ಹೋದ್ವಿ. ಅಲ್ಲೂ ಅಂತ ಏನು ಕಲೆಕ್ಷನ್ಸ್ ಇಲ್ಲ, ಬಟ್ ಹೋಗಿದ್ವಲ್ಲ ಇನ್ನೇನು ಮಾಡೋದು ಅಂತ ಹೇಳಿ ತಗೊಂಡು ಬಂದ್ವಿ. ತೋರಿಸ್ತೀನಿ ಏನೇನು ತೊಗೊಂಡು ಬಂದೆ ಅಂತ. ಇದು ನಾನು ತೊಗೊಂಡು ಬಂದಿರುವಂಥ sari, three D crepe silk sari. ಇದು ತ್ರೀ ಕಲರ್ ಇದೆ. ಇದು ಆ್ಯಕ್ಚುಲಿ ಪರ್ಪಲ್ ಕಲರು, ಇದು ಸ್ವಲ್ಪ ಪಿಂಕಿಶ್ ಥರ ಕಾಣಿಸ್ತಾ ಇದೆ. ನೇರಳೆ ಬಣ್ಣ ಅಂತ ನಾವೇನು ಹೇಳ್ತೀವಲ್ವ, ಆ ಥರ ನೇರಳೆ ಬಣ್ಣ ಮತ್ತು ಯೆಲ್ಲೋ ಆ್ಯಂಡ್ ಹಾಗೆಯೇ ಬ್ಲೂ ಇದೆ. ಸೊ ತ್ರೀ ಕಲರ್ಸ್ ಇರುವಂಥ ಒಂದು ಸ್ಯಾರಿ ಇದು. ಸೊ ಸದ್ಯಕ್ಕೆ ನನಗೆ ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ಆ್ಯಂಡ್ ಇದ್ರ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್. ಆ್ಯಕ್ಚುಲಿ ನಾನು ಎರಡು ಸಾವಿರ ಒಂದೂವರೆ ಸಾವಿರ ತನಕ ಎಲ್ಲ ನೋಡಿದೆ. ಆಮೇಲೆ ನಾನು ತುಂಬ ಜಾಸ್ತಿ ದುಡ್ಡು ಕೊಟ್ಟು ಕೂಡ ಸೀರೆ ತಗೊಳ್ಳಲ್ಲ. ನನಗೆ ಬೇಕಾದರೆ ಒಂದು ಸಾವಿರಕ್ಕೆ ಒಂದು, ಎರಡು ಸಾವಿರದಲ್ಲಿ ಎರಡು ಸ್ಯಾರಿ ಆ ಥರ ತಗೋತೀನಿ. ಪಾಪ ನನ್ನ ಹಸ್ಬೆಂಡ್ ತಗೋ thousand five hundred two thousand ತಗೋ ಅಂತ ಹೇಳಿದ್ರು. ಬಟ್ ಅಷ್ಟರಲ್ಲಿ ನನಗೆ ಯಾಕೋ ಸ್ಯಾರಿಗಳು ಇಷ್ಟ ಆಗಲಿಲ್ಲ. ಸೊ ಕೊನೆಗೆ ಇದೊಂದು ಸ್ಯಾರಿನ ಇಷ್ಟಪಟ್ಟು, ಅಂದರೆ ಓಕೆ ಹೋಗಿದ್ದೀನಲ್ಲ ತೊಗೊಂಬಿಡೋಣ ಅಂಥೇಳಿ ತೊಗೊಬಂದೆ. ಬಟ್ ಚೆನ್ನಾಗಿದೆ ಅಂತ ಈಗ ಅನ್ನಿಸ್ತಿದೆ. ಅಂಗಡಿ ಒಳಗಡೆ ನೋಡಿದಾಗ ಏನಂದರೆ ತುಂಬ ಸ್ಯಾರೀಸ್ ನೋಡ್ತೀವಲ್ವಾ, ಏನೋ ಚೆನ್ನಾಗೇ ಅನಿಸ್ತಾ ಇರಲಿಲ್ಲ ನನಗಂತೂ. ಈಗ ಇಲ್ಲಿ ನೋಡಿದ್ರೆ ಹೌದು ಚೆನ್ನಾಗಿದೆ ಅಲ್ಲ ಅಂತ ಅನ್ನಿಸ್ತಿದೆ ನನಗೆ ಈಗ ಇಲ್ಲಿ ನೋಡ್ತಿದ್ರೆ. ಸೊ ಇದು ನಾನು ಗೌರಿ ಹಬ್ಬಕ್ಕೆ ಅಂಥೇಳಿ ತಗೊಂಡು ಬಂದಿರುವಂಥ ಒಂದು sari, just six hundred rupees, but ಚೆನ್ನಾಗಿದೆ. ಆ್ಯಂಡ್ ಹಾಗೆಯೇ ನಂದು ಶಾಪಿಂಗ್ ಆಯಿತು.
ಮತ್ತು ಎರಡು ನನಗೆ ಇದು ಸ್ಯಾರಿ ಪೆಟಿಕೋಟ್ ಬೇಕಾಗಿತ್ತು, ಹಾಗಾಗಿ ಅದೆರಡು ತೊಗೊಂಡೆ. ಆಮೇಲೆ ನನ್ನ ಹಸ್ಬೆಂಡ್ಗೆ ಮತ್ತು ಮಗನಿಗೆ ತಗೊಳ್ಳೋಣ ಅಂಥೇಳಿ ಜುಡಿಯೋಗೆ ಹೋದ್ವಿ. ಅಲ್ಲಿನೂ ಕೂಡ ಕಲೆಕ್ಷನ್ಸ್ ಚೆನ್ನಾಗೇ ಇಲ್ಲ, ಅವರಿಗೆ ಅದು ಅಲ್ಲಿ ಇಷ್ಟನೇ ಆಗಲಿಲ್ಲ. ಸೊ ಹೋಗಿದ್ನಲ್ಲ ಇನ್ನೇನು ಅಂಥೇಳಿ ನಾನು ಎರಡು ಕಾಜಲ್ ಬೇಕಿತ್ತು, ಕಾಜಲ್ ಎರಡು ತಗೊಂಡೆ. ಇನ್ನು ಮತ್ತೆ ಖಾಲಿ ಆದಾಗ ಮತ್ತೆ ಹೋಗೋಕ್ಕಾಗಲ್ಲ ನನಗೆ ಅಂತ ಹೇಳ್ಬಿಟ್ಟು ಕಾಜಲ್ ಇದು ಸೆವೆಂಟಿ ನೈನ್ ರುಪೀಸ್ ಇದೆ. ಮತ್ತು ಇದೆರಡು ನೇಲ್ ಪಾಲಿಷ್ ತಗೊಂಡೆ. ಇದೆಲ್ಲ ನೋಡಿ ಟ್ರಯಲ್ ಮಾಡಿರೋದಲ್ಲಿ ನೇಲ್ ಪಾಲಿಷ್ಗಳು ಹಾಕ್ಕೊಂಡು ಹಿಂಗೆ ಟ್ರಯಲ್ ಮಾಡಿದೆ ಒಂದೊಂದು ಕಲರ್ನ. ಇದು ಈ ಕಲರ್ ಇದು ಹಾಕಿರೋದು ನಾನು, ಚೆನ್ನಾಗಿದೆ. ಆ್ಯಂಡ್ ಇದೊಂದು ಪರ್ಪಲ್ ಕಲರ್ ತೊಗೊಂಡಿದ್ದೀನಿ, ನನಗೆ ಪರ್ಪಲ್ ತುಂಬ ಇಷ್ಟ, ಹಾಗಾಗಿ ಸದ್ಯಕ್ಕೆ ಜು ಜುಡಿಯೋಲ್ಲಿ ತೊಗೊಂಡಿದ್ದು ಇದೆರಡು ನೇಲ್ ಪಾಲಿಶು ಮತ್ತು ಇದೆರಡು ಕಾಜಲ್ ಅಷ್ಟೇ. ಇನ್ನು ಅದು ಬಿಟ್ಟರೆ ನನ್ನ ಮಗನಿಗಂತ ಹೇಳಿ ಶಾಪಿಂಗ್ ಮಾಡಿದ್ವಿ. ಇದು ನನ್ನ ಹಸ್ಬೆಂಡ್ ಅವರಿಗೆ. ಸೊ ಜೆಂಟ್ಸ್ದು ಇನ್ನೇನಲ್ಲ, ಮಾಮೂಲಿ ಅವ್ರಿಗೆ ತೊಗೊಳಕ್ಕಾಗೋದು. ಅವರಿಗೊಂದು ಜೀನ್ಸ್ ಪ್ಯಾಂಟು, ಹಾಗೆ ಒಂದು ಶರ್ಟು, ಎರಡು ಟೀ ಶರ್ಟು. ಸಾಮಾನ್ಯ ಅವ್ರು ಈ ಥರ ಪ್ಯಾಟ್ರನ್ಸಲ್ಲಿ ಜಾಸ್ತಿ ಯಾವಾಗಲೂ ಇಷ್ಟಪಡ್ತಾರೆ, ಹಾಗಾಗಿ ಈ ಥರ ಎರಡು ಟೀ ಶರ್ಟ್ ತೊಗೊಂಡಿದ್ದಾರೆ. ಮತ್ತು ಒಂದು ಶರ್ಟ್ ತೊಗೊಂಡಿದ್ದಾರೆ, ಈ ಥರ ಗ್ರೇ ಕಲರು, ನಿಮಿಷ, ಗ್ರೇ ಕಲರ್ ಶರ್ಟು, ಹಾಗೆ ಒಂದು ಜೀನ್ಸ್ ಪ್ಯಾಂಟ್. ಆ್ಯಕ್ಚುಲಿ ಇದು ನಾನು ಕೊಡಿಸಿದ್ದು ಅವರಿಗೆ ಗೌರಿ ಹಬ್ಬಕ್ಕೆ. ಪ್ರತಿ ವರ್ಷ ನಾನು ಅವರಿಗೆ ಬಟ್ಟೆ ಕೊಡಿಸ್ತೀನಿ, ಅವ್ರು ನನಗೆ ಬಟ್ಟೆ ಕೊಡಿಸ್ತಾರೆ. ಸೊ ನಮಗೆ ಬೇರೆಯವರೆಲ್ಲ ಕೊಡ್ಸೋಕ್ಕೆ ಯಾರು ಇಲ್ವಲ್ಲ, ಹಾಗಾಗಿ ನಮಗೆ ನಾವೇ ಕೊಡಿಸ್ಕೋತೀವಿ. ಹಾಗೆ ಇದೊಂದು ಟೀ ಶರ್ಟ್, ಇದು ಗ್ರೇ ಆ್ಯಂಡ್ ಯೆಲ್ಲೋ ಕಲರ್ ಇದೆ. ಆ್ಯಂಡ್ ಇದು ಕೂಡ ಗ್ರೇ ಆ್ಯಂಡ್ ಪಿಸ್ತಾ ಗ್ರೀನ್ ಇರೋದು ಟೀ ಶರ್ಟು ಇದೊಂದು. ಸೊ ಇದಿಷ್ಟು ನನ್ನ ಹಸ್ಬೆಂಡ್ದು ಬಟ್ಟೆ ಆಯಿತು. ನೆಕ್ಸ್ಟ್ ನನ್ನ ಮಗಂದು. ಸೊ ನನ್ನ ಮಗನಂತೂ ಒಪ್ಸೋದು ತುಂಬ ಕಷ್ಟ. ಅವನು ಒಂದು ತೋರಿಸಿದ್ರೆ ಅದು ಬೇಡ ಅಂತಾನೆ, ಇದು ತೋರಿಸಿದ್ರೆ ಅದು ಅದು ಇದು ಅದು ಅಂದ್ಕೊಂಡು ಕೊನೆಗೆ ಅವನು ತಗೊಂಡ. ಅವನಿಗೂ ಕೂಡ ಒಂದು ಜೀನ್ಸ್ ಜೀನ್ಸ್ ಪ್ಯಾಂಟ್, ಹಾಗೆಯೇ ಇದೊಂದು T shirt, black colour T shirt, pullover ಥರ ಇದು, ಪುಲ್ ಓವರ್ ಥರ ಇದೆ, ಬ್ಲ್ಯಾಕ್ ಕಲರ್ ತಗೊಂಡ ಅವನು ಇದು. ಅದಾದಮೇಲೆ ಇದು ಒಂದು ಬ್ಲೂ ಕಲರ್ದು ಟೀ ಶರ್ಟ್, ಇದನ್ನು ಕೂಡ ಇದು ಚೆನ್ನಾಗಿದೆ. ಅಂದರೆ ಈ ಥರ ಟೀ ಶರ್ಟು ಚೆನ್ನಾಗಿದೆ ಇದು ಒಂದು. ಇದ್ರ ಜೊತೆಗೆ ಅವನಿಗಿನ್ನ ಮತ್ತು ಎರಡು ಸ್ಪೋರ್ಟ್ಸ್ ಶಾರ್ಟ್ಸ್ ಬೇಕಾಗಿತ್ತು ಅಂಥೇಳಿ ಎರಡು ಶಾರ್ಟ್ಸ್ ತೊಗೊಂಡ, ಬ್ಲ್ಯಾಕ್ ಆ್ಯಂಡ್ ಬ್ಲೂ ಕಲರು. ಸ್ಪೋರ್ಟ್ಸಿಗೆ ಅವನು ಸ್ವಲ್ಪ ಕಬಡ್ಡಿ, ಖೋಖೋ ಇಂಥದ್ದೆಲ್ಲ ಜಾಸ್ತಿ ಸ್ಪೋರ್ಟ್ಸಲ್ಲಿದ್ದಾನೆ, ಹಾಗಾಗಿ ತಗೊಂಡ. ಆ್ಯಂಡ್ ಆಮೇಲೆ ನಾನೊಂದು ಡ್ರೆಸ್ಸು ಕೂಡ ತಗೊಂಡೆ.
ಅದು ಡ್ರೆಸ್ ಅಂದರೆ ಈ ಥರ ಇದೆ, ಈ ಥರ ಮಿರರ್ ವರ್ಕ್ ಇದೆ. ಇದೊಂದು ಬ್ರೌನ್ ಕಲರ್ ಇದೆ, ಚೆನ್ನಾಗಿದೆ, ನನ್ನ ಫೇಸಿಗೆ ಚೆನ್ನಾಗಿ ಕಾಣುತ್ತೆ ಅಲ್ವಾ. ಹ್ಞೂ ಆ್ಯಂಡ್ ಹಾಗೆ ಇದಕ್ಕೆ ಒಂದು ಬಾಟಮ್ ಇದೆ, ಬಾಟಮ್ ಪ್ಲಸ್ ಟಾಪು. ಇದ್ರ ಪ್ರೈಸ್ ಬಂದು ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ನಾನು ತುಂಬ ಜಾಸ್ತಿ ಎಲ್ಲ ಹಾಕಲ್ಲ ಬಟ್ಟೆಗಳ ಮೇಲೆ ದುಡ್ಡು, ಯಾಕಂದರೆ ತುಂಬ ದುಡ್ಡು ಕೊಟ್ಟು ತಗೊಂಡ್ರೆ ಅದು ಬೇಗ ಹಾಳಾಗಲ್ಲ, ಅದನ್ನೇ ತುಂಬ ದಿವಸ ಹಾಕಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಕಡಿಮೆ ತಗೊಳ್ಳೋದು, ಬೇಗ ಅದನ್ನು ಹಾಳಾಗುತ್ತೆ, ನಾವು ಹೊಸ ತಗೋತಿರ್ಬೋದಲ್ವ. ಹಾಗಾಗಿ ನಾನು ಸಾಮಾನ್ಯ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ತಗೋತೀನಿ. ಸೊ ಇದು ಒಂದು ಡ್ರೆಸ್ಸು ಆ್ಯಂಡ್ ಹಾಗೆಯೇ ಸ್ಯಾರಿ. ಆಗಲೇ ಹೇಳ್ದಂಗೆ ಸ್ವಲ್ಪ ಗ್ರ್ಯಾಂಡಾಗಿರೋ ಚೆನ್ನಾಗಿರೋ ತೊಗೋಬೇಕಂತಾನೆ ಹೋಗಿದ್ದು ಸ್ಯಾರಿ. ಅಲ್ಲಿ ಕಲೆಕ್ಷನ್ಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಸದ್ಯಕ್ಕೆ ಇಷ್ಟು ತೊಗೊಂಡು ಬಂದಿದ್ದೀನಿ. ನೋಡೋಣ, ಆಮೇಲೆ ಅದು ಆನ್ಲೈನಲ್ಲಿ ಚೆನ್ನಾಗಿರೋ ಸ್ಯಾರಿ ಸಿಕ್ಕಿದ್ರೆ ಇನ್ನೊಂದು ಆರ್ಡ್ರ್ ಮಾಡ್ಕೊಂಡ್ರೆ ಆಯಿತು. ಸೊ ಇದಿಷ್ಟು ನನ್ನ ಒಂದು ಗೌರಿ ಹಬ್ಬದ ಶಾಪಿಂಗ್ ವ್ಲಾಗು. ವರಮಹಾಲಕ್ಷ್ಮಿ ಹಬ್ಬ ಮಾಡದಿರೋದು ಒಂಥರ ತುಂಬಾ ಬೇಜಾರು ಅನಿಸ್ತಾ ಇತ್ತು ನನಗೆ ಈ ಒಂದು ವರ್ಷ. ಹಾಗಾಗಿ ಸುಮ್ಮನೆ ಮನೇಲಿ ಕೂತ್ಕೊಂಡು ಬೇಜಾರಾಗುತ್ತೆ ಅಂಥೇಳಿ ಶಾಪಿಂಗ್ ಅಂತ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಹೋದ್ವಿ. ನಾಲ್ಕು ಗಂಟೆಗೆ ಮನೆಗೆ ಬಂದ್ವಿ. ಬರ್ತಾ ಅಲ್ಲೇ ಹೋಟೆಲಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಿ. ಇನ್ನು ರಾತ್ರಿ ಅಷ್ಟೇ ಅಡುಗೆ ಮಾಡ್ಕೋಬೇಕು. ಹಾಗೆ ಸಂಜೆ ಕೂಡ ಈಗ ಒಂದು ರೌಂಡು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ಇವಾಗ ಫಸ್ಟು ಕಾಫಿ ಕುಡಿಬೇಕು. ಇದು ಕಾಜಲ್ ನೋಡೋಣ ಹೆಂಗಿದೆ ಅಂತ. ಹಾಂ, ಆ್ಯಕ್ಚುಲಿ ನನಗೆ ಈ ಥರ ಕಾಜಲ್ಲೇ ಬೇಕು. ಈ ಪೆನ್ಸಿಲ್ ಥರ ಬಂದು ಹಿಂಗೆ ಶಾರ್ಪ್ ಮಾಡೋದಿರುತ್ತೆ ನೋಡಿ, ಅದು ಇಷ್ಟನೇ ಆಗಲ್ಲ ಬೇಗ. ಅದು ಏನಂದರೆ ಶಾರ್ಪ್ ಮಾಡ್ತಾ ಮಾಡ್ತಾ ಅದು ಅದ್ರದ್ದು ಇದೇ ಹೊರ್ಟೋಗ್ಬಿಡುತ್ತೆ, ಕಾಜಲ್ದು ಒಳಗಿರುತ್ತಲ್ಲ ಅದೇನೇ ಕಿತ್ತೋಗ್ಬಿಡುತ್ತೆ. ಇದಾದರೆ ಹೇಗೆ ಅಂದರೆ ಇದೇನು ನಾವು ಶಾರ್ಪ್ ಮಾಡೋ ಹಾಗಿಲ್ಲಲ್ಲ, ಜಸ್ಟ್ ಇದನ್ನೇ ಈ ಥರ ಮೂವ್ ಮಾಡ್ಕೊಂಡು ಹಾಕ್ಕೊಳ್ಳೋದು. ಈ ಥರದ್ದು ಆ್ಯಕ್ಚುಲಿ ನನಗೆ ಇದೇ ಕಂಫರ್ಟಬಲ್ಲು. ನಾನು ಮುಂಚೆ ಎಲ್ಲ ಸ್ವಲ್ಪ ಈಗ ನನ್ನ ಹತ್ರ ಲಾಸ್ಟ್ ಇದ್ದದ್ದು ಪೆನ್ಸಿಲ್ ಥರ ಇತ್ತು, ಅದೇನಾಗ್ತಿತ್ತು ಶಾರ್ಪ್ನರಲ್ಲಿ ಶಾರ್ಪ್ ಮಾಡ್ತಿದ್ರೆ ಮಾಡ್ತಿದ್ರೆ ಮುರಿದೋಗ್ತಿತ್ತು. ಸೊ ಹಾಗಾಗಿ ಎರಡು ಕಾಜಲ್ ತೊಗೊಬಂದಿದ್ದೀನಿ. ಇದಿಷ್ಟು ನನ್ನ ಶಾಪಿಂಗ್ ವ್ಲಾಗ್. ಈಗ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡು ಕಾಫಿ ಕುಡಿದು ಆಮೇಲಿಂದ ಪೂಜೆ ಮಾಡಬೇಕು. ಪೂಜೆ ಮಾಡಿ ಅಡುಗೆ ಮಾಡೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ದಿನದ ಒಂದು ವ್ಲಾಗ್. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. Bye bye.